ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ. Welcome back to Shivamata all in one YouTube channel. ಇವತ್ತು ನಾನು ತುಂಬಾ ಸಿಂಪಲ್ ಆಗಿರೋ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಏನಪ್ಪ ಅಂದರೆ ಕಂಡೆನ್ಸ್ ಮಿಲ್ಕ್ ಅಥವಾ milk made ಕೂಡ ಅನ್ಬೋದು. ಇದನ್ನು ಮಾಡೋದು ತುಂಬ ಅಂದರೆ ತುಂಬಾ ಸುಲಭ. ನಾವು ಅಂಗಡಿಯಿಂದ ತರಬೇಕಂದ್ರೆ 100ರಿಂದ 150 ರೂಪಾಯಿ ಕೊಟ್ಟು ತರಬೇಕಾಗುತ್ತೆ. ಆದರೆ ನಾವು ಮನೇಲಿ ಬರೀ 28 ರುಪೀಸ್ನಲ್ಲೇ ಆರಾಮಾಗಿ ಮಾಡ್ಕೋಬೋದು. ಬನ್ನಿ ಹೇಗಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಹಾಫ್ ಲೀಟರ್ ಹಾಲನ್ನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಅರ್ಧ ಲೀಟರ್ ಹಾಲಿನಿಂದ ಮಾಡ್ಕೋತಾ ಇದ್ದೀನಿ. ಈ ಅರ್ಧ ಲೀಟರ್ ಹಾಲಿಗೆ ನೀರು ಹಾಕ್ದೇ ಒಂದು ಕುದಿ ಬರೋವರೆಗೂ ಕಾಯೋಕೆ ಬಿಡಬೇಕು. ಒಂದು ಕುದಿ ಬಂದಮೇಲೆ ಇದಕ್ಕೆ 200 ಗ್ರಾಮ್ ಆಗೋಷ್ಟು ಸಕ್ಕರೆನ ಸೇರಿಸ್ಕೋಬೇಕು. ಸಕ್ಕರೆ ಹಾಕೊಂಡಾದಮೇಲೆ ಕೈ ಬಿಡದೇ ಅದನ್ನು ಮಿಕ್ಸ್ ಮಾಡ್ಕೊಂಡಿರಬೇಕು. ಸಕ್ಕರೆ ಹಾಕೊಂಡಾದಮೇಲೆ ಹಾಲು ಒಂದು ಸ್ವಲ್ಪ ತೆಳುವಾಗಿ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಕುದೀತಾ ಕುದೀತಾ ಅದು ಅದಾಗದೇ ಗಟ್ಟಿ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಈ ಹಾಫ್ ಲೀಟ್ರ್ ಹಾಲಿಂದ ನಾವು ಕಂಡೆನ್ಸ್ ಮಿಲ್ಕ್ ಮಾಡಬೇಕಂದ್ರೆ 20ರಿಂದ 25 ನಿಮಿಷ ಬೇಕಾಗುತ್ತೆ. ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಹಾಲು ಪೂರ್ತಿ 2 ಕಪ್ ಇದ್ದರೆ ಅದು 1 ಕಪ್ ಆಗೋವರೆಗೂ ನೀಟಾಗಿ ನಾವು ಕುದಿ ಬರಿಸ್ಕೋಬೇಕು. ಈ ಕಂಡೆನ್ಸ್ ಮಿಲ್ಕ್ ಮಾಡೋಕ್ಕೆ ನೀವು ಯಾವ್ದು ಹಾಲು ಬೇಕಾದರೂ ತೊಗೋಬೋದು. ನಾನಿಲ್ಲಿ ಆರೆಂಜ್ ಕಲರ್ ನಂದಿನಿ ಹಾಲನ್ನ ತೊಗೊಂಡಿದ್ದೀನಿ. ನೋಡಿ, ನಾನಿವಾಗ ಕುದಿಸ್ಕೊಂಡು ಕುದಿಸ್ಕೊಂಡು ಇದನ್ನು ಅರ್ಧಕ್ಕೆ ತಂದು ಇಟ್ಕೊಂಡಿದ್ದೀನಿ. ಇನ್ನು ಇದೇ ಥರ ತಳ ಹಿಡಿದೇ ಇರೋ ಥರ ಮಿಕ್ಸ್ ಮಾಡ್ಕೊಂಡೇ ಇರಬೇಕು. ನಾವು ಈ ಥರ ಮಿಕ್ಸ್ ಮಾಡದೇ ಹೋದರೆ ಕೆಳಗಡೆ ಎಲ್ಲ ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೆ ಸುತ್ತಲೂ ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಆದರೆ ನಮ್ಗೆ milk made ಅಷ್ಟೊಂದು ಚೆನ್ನಾಗಲ್ಲ. ಅದಕ್ಕೋಸ್ಕರ ಕಂಟಿನ್ಯೂಯಸ್ ಆಗಿ ಅದನ್ನು ಮಿಕ್ಸ್ ಮಾಡಿಕೊಂಡೇ ಇರಬೇಕು. ಈ ಕಂಡೆನ್ಸ್ ಮಿಲ್ಕ್ ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡಿಟ್ಕೋಬೋದು. ಹಾಗೆ ಯಾವುದೇ sweet recipe ನ ಮಾಡಬೇಕಾದ್ರೆ ಇದನ್ನು ಸೇರಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ಹಾಲು ಅರ್ಧ ಕುದ್ದಾದಮೇಲೆ ಇದಕ್ಕೆ ಒಂದು ಚಿಟಿಕೆಯಷ್ಟೇ ಸೋಡಾನ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಒಂದು ಸ್ವಲ್ಪ ಹಾಕ್ಕೋಬೇಕು. ಈ ಅಡುಗೆ ಸೋಡಾ ಹಾಕಿದ ತಕ್ಷಣ ಅದರಲ್ಲಿ ನೊರೆ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಭಯಪಡೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಕುದೀತಾ ಕುದೀತಾ ಹೋದಂತೆ ನೊರೆ ಎಲ್ಲ ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಾ ಬರುತ್ತೆ. ಅಡುಗೆ ಸೋಡಾ ಏನಕ್ಕೆ ಹಾಕಬೇಕಂದ್ರೆ ಈ ಕಂಡೆನ್ಸ್ ಮಿಲ್ಕು ಕ್ರೀಮಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ, ಕಲರು ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹಾಕೋತಾ ಇದ್ದೀವಿ ಅಷ್ಟೇ. ಈ ಕಂಡೆನ್ಸ್ ಮಿಲ್ಕ್ ಮಾಡೋಕ್ಕೆ ಬರೀ ಮೂರೇ ಮೂರು ಪದಾರ್ಥ ಬೇಕು. ಹಾಲು, ಸಕ್ಕರೆ, ಅಡುಗೆ ಸೋಡಾ ಮಾತ್ರ ಸಾಕು. ಇಷ್ಟಿದ್ರೆ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಇವಾಗ ಆಲ್ಮೋಸ್ಟ್ ಆಗ್ತಾನೆ ಬಂದಿದೆ, ಎಷ್ಟು ಚೆನ್ನಾಗಾಗಿದೆ ಕ್ರೀಮಿಯಾಗಿ ಅಂತ ನೀವು ನೋಡ್ಬೋದು. ಇದನ್ನು ಒಂದು ಸಲ ಮಾಡಿಟ್ಕೊಂಡು ಪಾಯಸ, ಕೇಕು, ಏನೇ sweet recipe ಮಾಡಿದ್ರು ಅದರಲ್ಲಿ ಸೇರಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ.
ನೀವು ಒಂದ್ಸಲ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಒಂದ್ಸಲ ಪ್ರೆಸ್ ಮಾಡಿ. Because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡ್ಬೋದು ನೀವು, 90% ರೆಡಿ ಆಗೇ ಬಿಟ್ಟಿದೆ. ಇದನ್ನು ಒಂದು ಸ್ವಲ್ಪ ತೆಳುವಾಗಿ ಇರಬೇಕು, ಪೂರ್ತಿ ಗಟ್ಟಿ ಆಗೋಕ್ಕೂ ಬಿಡಬಾರ್ದು. ಯಾಕಂದರೆ ಆರಿದ ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗೋಗ್ಬಿಡುತ್ತೆ. ನೋಡ್ಬೋದು ನೀವು, ಆಚೆಗಡೆ ಸಿಗುತ್ತಲ್ಲ ಸೇಮ್ ಅದೇ ಥರ ಕಾಣಿಸ್ತಾ ಇದೆ, ಸೇಮ್ ಅದೇ ಥರ ಆಗಿದೆ ಕೂಡ. ಮಿಸ್ ಮಾಡಿದೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ವೇಳೆ ಈ milk made ಮಾಡುವಾಗ ಒಂದು ಸ್ವಲ್ಪ ಗಟ್ಟಿ ಅಂತ ಅನಿಸಿದ್ರೆ ಅದಕ್ಕೆ ಹಸಿ ಹಾಲನ್ನ ಸೇರಿಸ್ಕೊಂಡ್ಬಿಡಿ. ಇಲ್ಲಾಂದರೆ ಒಂದು ಸ್ವಲ್ಪ ತೆಳು ಏನಾದರೂ ಅನಿಸಿದ್ರೆ ಇನ್ನೊಂದು ಕುದಿ ಆಗೋವರೆಗೂ ಬೇಯಿಸ್ಕೊಂಬಿಡಿ, ಅಷ್ಟೇ ಸಿಂಪಲಾಗಿ ಮುಗ್ದೋಗುತ್ತೆ. ಹಾಫ್ ಲೀಟ್ರ್ ಹಾಲಿನಿಂದ 250ಯಿಂದ 300 mlವರೆಗೂ ಆರಾಮಾಗಿ milk made ರೆಡಿ ಆಗೇ ಹೋಗುತ್ತೆ. ಒಂದು 2-3 ಸಲ ಆದರೂ ನಾವು ಯೂಸ್ ಮಾಡ್ಕೋಬೋದು ಸ್ವೀಟ್ಗೋಸ್ಕರ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದೆನೂ ಸಹ ಇದೇ ಥರ ಹೊಸ ರೆಸಿಪಿಯೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ bye, take care, thank you for watching.